ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನವರು ಕೂಡ ದೇವಸ್ಥಾನಗಳಲ್ಲಿ ಸಾಲುಗಟ್ಟಿ ನಿಂತಿರೋದನ್ನ ನಾವು ನೋಡ್ತಾ ಇರ್ತೀವಿ. ಇಷ್ಟೊಂದು ಜನ ಇಷ್ಟೊಂದು ದೇವಸ್ಥಾನಗಳಿಗೆ ಹೀಗೆ ಅಲಿತಾ ಇದ್ದಾರಲ್ಲ ಅಂತ ಅಂದಾಗ ಬಹಳಷ್ಟು ಸಂದರ್ಭದಲ್ಲಿ ಅನ್ಸಿರೋದು ಭಕ್ತಿಗಿಂತ ಹೆಚ್ಚಾಗಿ ಅವರಲ್ಲಿ ಎದ್ದು ಕಾಣುವ ಭಯ. ಮನುಷ್ಯರೊಳಗಿನ ಭಯವನ್ನ, ಆತಂಕವನ್ನ, ಭವಿಷ್ಯದ ಅನಿಶ್ಚಿತತೆಯನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂತಹ ಪ್ರವೃತ್ತಿ ಕೂಡ ಜಾಸ್ತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಆಧ್ಯಾತ್ಮದ ಕುರಿತಾದಂತಹ ಒಂದು ಹೊಸ ದೃಷ್ಟಿಕೋನದ ಅಗತ್ಯತೆ ಹಿಂದೂ ಇತ್ತು, ಇಂದೂ ಕೂಡ ಇದ್ದೇ ಇದೆ. Bharavase ಗುಣಮಟ್ಟದ ಆಲೋಚನೆಗಳ ಮೂಲಕವೇ ಗುಣಮಟ್ಟದ ಜೀವನ ಸಾಧ್ಯ ಎಂದು ನಂಬಿದೆ. ಅಷ್ಟೇ ಅಲ್ಲ, ಆ ಕುರಿತಾಗಿಯೇ ವಿಡಿಯೋಗಳನ್ನು ಕೂಡ ಮಾಡ್ತಾ ಇದೆ. ಇವತ್ತು ಒಂದು ವಿಭಿನ್ನವಾದ ಎಪಿಸೋಡನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇದು ಕೇವಲ ಒಂದು ಎಪಿಸೋಡ್ ಅಲ್ಲ, ಸರಣಿ ಎಪಿಸೋಡ್ಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಯಾವ ವಿಚಾರದ ಬಗೆಗೆ? ಇಷ್ಟು ದಿನವೂ ನೀವು ಮನಸ್ಸಿನ ಕುರಿತು, ಸಂಬಂಧಗಳ ಕುರಿತು, ಸಂಕಷ್ಟಗಳ ಕುರಿತು ವಿಡಿಯೋಗಳನ್ನು ನೋಡಿದ್ದೀರಿ. ಇದು ನಮ್ಮ ಆಲೋಚನೆ ಹೇಗಿರಬೇಕು ಎನ್ನುವುದರ ಕುರಿತಾಗಿದೆ. ನಮ್ಮ ಆಲೋಚನೆ ಬದಲಾದರೆ ಜೀವನ ಬದಲಾಗತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಆಲೋಚನೆಯನ್ನು ಹೇಗೆ ಬದಲಾಯಿಸಿಕೊಳ್ಳಬೇಕು? ಬೇರೆ ಬೇರೆ ನೆಲೆಯಿಂದ ಅದನ್ನು ಅರ್ಥ ಮಾಡಿಕೊಳ್ಳುವುದರ ಮೂಲಕ. ಅಂತಹ ಅರ್ಥ ಮಾಡಿಕೊಳ್ಳುವ ಒಂದು ವಿಭಿನ್ನ ಪ್ರಯತ್ನ ಇಲ್ಲಿದೆ. ಯಾವುದದು ಹಾಗಾದ್ರೆ? ತಾಟಾಂಬರಿ ಬಾಬಾಜಿ. ಓ, ಈ ಹೆಸರು ಅಷ್ಟೊಂದು ಪರಿಚಯ ಇಲ್ವಲ್ಲ ಅಂತ ನಿಮ್ಗನ್ಸತ್ತೆ. ಹೌದು, ತಾಟಾಂಬರಿ ಬಾಬಾಜಿಯವರು ಕನ್ನಡಿಗರಿಗೆ ಚಿರಪರಿಚಿತರು ಅಲ್ಲ. ಆದರೆ ತಾಟಾಂಬರಿ ಬಾಬಾಜಿಯವರು ಹೇಳಿದಂತಹ ಪಾಠವನ್ನ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಪ್ರಕಟ ಮಾಡಲಾಯಿತು. ನಿಮಗೆ ಪ್ರಾಫಿಟ್ ಪ್ಲಸ್ ಪತ್ರಿಕೆ ಕೂಡ ಗೊತ್ತೇ ಗೊತ್ತು. ಸಂತೋಷವೇ ಸಂಪತ್ತು ಎಂದು ನಂಬಿರುವ ಕನ್ನಡದ ಮೊಟ್ಟ ಮೊದಲ ಪಾಸಿಟಿವ್ ಸೈಕಾಲಜಿಯ ಪತ್ರಿಕೆ ಇದು. ಇದನ್ನ ಕಳೆದ 8 ವರ್ಷಗಳಿಂದ ಹೊರತರ್ತಾ ಇದ್ದೀವಿ. ಇಲ್ಲಿ ಒಂದು ಅಂಕಣ ಇದೆ. ಯಾವುದು ಅದು? ಆಧ್ಯಾತ್ಮದ ಒಡಲಮಣಿ. ಯಾರು ಬರೆದವರು? Doctor M.R. Mandaravalli. ಹೋ, ಈಗ ನೋಡಿ ಕನೆಕ್ಟ್ ಮಾಡ್ತೀನಿ. ತಾಟಾಂಬರಿ ಬಾಬಾಜಿಯವರು ಡಾಕ್ಟರ್ MR ಮಂದಾರವಲ್ಲಿಯವರಿಗೆ ನೀಡಿದಂತಹ ಪಾಠವನ್ನ ಕನ್ನಡದಲ್ಲಿ ಲೇಖನದ ರೂಪದಲ್ಲಿ ಪ್ರಕಟಿಸ್ತಾ ಬಂದಾಗ ಇದಕ್ಕೆ ಬಹು ಮೆಚ್ಚುಗೆ ಜನರಿಂದ ಸಿಕ್ತು. ಅಷ್ಟೇ ಅಲ್ಲ, ಇಂಥದ್ದೊಂದು ವಿಚಾರಧಾರೆ ಎಲ್ಲರನ್ನು ತಲುಪಬೇಕು ಎನ್ನುವಂತಹ ಆಶಯವನ್ನು ಕೂಡ ಬಹಳಷ್ಟು ಓದುಗರು ವ್ಯಕ್ತಪಡಿಸಿದ್ರು. ಓದುವ ಸಂಖ್ಯೆ ಕಡಿಮೆಯಾದ ಕಾಲದಲ್ಲೂ ಕೂಡ ಕೇಳುಗರು ಇದ್ದಾರಲ್ಲ, ಆ ಕೇಳುಗರಿಗಾಗಿ ತಾಟಾಂಬರಿ ಬಾಬಾಜಿಯವರು ಹೇಳಿದ್ದನ್ನ ಕೇಳಿಸ್ತಾ ಇದ್ದೀವಿ. ಯಾರ ಮೂಲಕ? ಡಾಕ್ಟರ್ MR ಮಂದಾರವಲ್ಲಿಯವರ ಮೂಲಕ.
ಡಾಕ್ಟರ್ MR ಮಂದಾರವಲ್ಲಿಯವರು ಆಧ್ಯಾತ್ಮ ಚಿಂತಕರು, ಪ್ರಾಣಿಕ್ ಹೀಲಿಂಗ್ ಚಿಕಿತ್ಸಕರು, ಆಪ್ತ ಸಲಹೆಗಾರರು, ಆಕಾಶವಾಣಿಯಲ್ಲಿ ವಾರ್ತಾ ವಾಚಕಿಯಾದವರು, ಉದ್ಘೋಷಕಿಯಾದವರು, ಲೇಖಕಿ, ಹೀಗೆ ಬಹುಮುಖ ಪ್ರತಿಭೆಯ ಅತ್ಯಂತ ಸುಲಲಿತವಾಗಿ ಆಧ್ಯಾತ್ಮದ ವಿಚಾರಗಳನ್ನು ಜನರಿಗೆ ಮನಮುಟ್ಟುವಂತೆ ಹೇಳಬಲ್ಲ ಡಾಕ್ಟರ್ MR Mandaravalli ಇವತ್ತು ನಮ್ಮ ಮನೆಯಲ್ಲಿದ್ದಾರೆ. ರಾಮನಗರದ ಸಮೀಪದ ಬನ್ನಿಕುಪ್ಪೆ ಎನ್ನುವ ಹಳ್ಳಿಯಲ್ಲಿರುವ ನಮ್ಮ ಮನೆಯಲ್ಲಿ ನಾನು ಮತ್ತು ಮಂದಾರವಲ್ಲಿಯವರು ಕುತ್ಕೊಂಡು ತಾಟಾಂಬರಿ ಬಾಬಾಜಿಯವರು ಹೇಳಿದಂಥ ಎಷ್ಟೋ ಸಂಗತಿಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕ್ತಾ ಬರ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನಮಗೆ ತಾಟಾಂಬರಿ ಬಾಬಾಜಿಯವರು ಮಂದಾರವಲ್ಲಿ ಅವ್ರಿಗೆ ಹೇಗೆ ಸಿಕ್ಕಿದ್ರು, ಯಾರು ಅವರು, ಈ ಪರಿಚಯ ಕೂಡ ಬೇಕಲ್ಲ. ಮೊದಲು ಡಾಕ್ಟರ್ ಮಂದಾರವಲ್ಲಿ ಅವರನ್ನ ಸ್ವಾಗತಿಸಿ ಬಿಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಸುಧಾ.
ಬಹಳ ತಿಂಗಳುಗಳ ಕನಸು ಇದು, ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು, ಇಂಥದ್ರ ಕುರಿತು ಮಾತನಾಡಬೇಕು ಅಂತ.
ಹೌದು.
ನೀವು ತಾಟಾಂಬರಿ ಬಾಬಾಜಿಯವರ ಬಗ್ಗೆ ಬರೆಯೋದಕ್ಕೆ ಶುರು ಮಾಡಿ, ಅವರ ವಿಚಾರಧಾರೆಗಳು ಅವ್ರ ಬಗ್ಗೆ ಎಲ್ಲ ಬರೆಯೋದಕ್ಕೆ ಶುರು ಮಾಡಿ ಒಂದು ವರ್ಷಕ್ಕೆ ಬಂದೋಯ್ತು.
ಹೌದು. ಹ್ಮ್. ಒಂದು ವರ್ಷ ಆಯ್ತು.
ಆ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಓದುಗರು ಹೇಳ್ತಾ ಬಂದಿದ್ದೇನು ಅಂದ್ರೆ, ಇದು ತುಂಬಾ ಜನಕ್ಕೆ ತಲುಪಬೇಕು ಮೇಡಮ್, ಇದು ಬಹಳ ಭಿನ್ನವಾಗಿದೆ, ಇಂಥ ಒಂದು ವಿಚಾರಧಾರೆ ಎಷ್ಟು ಸ್ಫುಟವಾಗಿ ನಮ್ಗೆ ಅರ್ಥ ಆಗೋ ಹಾಗಿದೆ, ಇದನ್ನ ಇನ್ನಷ್ಟು ಜನಕ್ಕೆ ತಲುಪಿಸಿ ಅಂತ.
ಹ್ಮ್.
ಆ ಇನ್ನಷ್ಟು ಜನಕ್ಕೆ ತಲುಪಿಸುವ ಉದ್ದೇಶದಿಂದಲೇ ನಾವು ಇದನ್ನ ಎಪಿಸೋಡ್ ರೀತಿಯಿಂದ ಮಾಡ್ತೀವಿ.
ಹ್ಮ್.
ಪ್ರತಿಯೊಬ್ರು ಈ ಲೇಖನ ಓದಿದವರು ನನ್ನನ್ನು ಒಳಗೊಂಡು ಒಂದು ಪ್ರಶ್ನೆಯನ್ನ ಯಾವಾಗ್ಲೂ ಕೇಳ್ತಾರೆ, ಯಾರು ತಾಟಾಂಬರಿ ಬಾಬಾಜಿ, ಅವ್ರು ಎಲ್ಲಿರ್ತಾರೆ, ಅವ್ರು ಇದ್ದಾರಾ?
ಈ ತಾಟಾಂಬರಿ ಬಾಬಾಜಿ ಅನ್ನೋ ಹೆಸರು ಇದೆಯಲ್ಲ, ಅದು ಬಹಳ ರೋಚಕವಾಗಿರೋ ಹೆಸರು. ನನಗೂ ಕೂಡ ಫಸ್ಟ್ ಟೈಮ್ ನಾನು ಕೇಳಿದ್ದೆ ಅವ್ರ ಹೆಸರನ್ನ. ಈ ಅಧ್ಯಾತ್ಮದ ಒಂದು ಪಾಠಗಳು ಅಥವಾ ಒಂದು ಮಾರ್ಗ ಹೇಗಿರುತ್ತೆ ಅಂದ್ರೆ ಸುಧಾ, ಅದು ಒಂದು ಅನೇಕ ತಿರುವುಗಳನ್ನ ಕೊಡುತ್ತೆ.
ಹೌದು.
ತುಂಬಾ ಈಗ ಏನಂದ್ರೆ ಎಲ್ಲರಿಗೂ ಏನ್ ಅನ್ನಿಸ್ಬಿಡುತ್ತೆ, ನಾನಿವತ್ತು ಧ್ಯಾನ ಮಾಡಿದೆ, ನಾನೇನೋ 30 ನಿಮಿಷ ಧ್ಯಾನ ಮಾಡ್ತೀನಿ, 1 ಗಂಟೆ ಧ್ಯಾನ ಮಾಡ್ತೀನಿ, ಸೊ ಒಂದು ತಿಂಗಳು ನಾ ಧ್ಯಾನ ಮಾಡಿದ ತಕ್ಷಣ ನಾನು ಅದ್ ಯಾವ್ದೋ ಒಂದು ಸ್ಟೆಪ್ ಹತ್ಕೊಂಡು ನಾ ಮುಂದೆ ಓಡ್ಬಿಟ್ಟಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದಲ್ಲವೇ ಅಲ್ಲ. ವರ್ಷಗಟ್ಟಲೆ ನಾವೇನ್ ಮಾಡಿದ್ರು ಕೂಡ ಅದು ಕೊಡೋದಿಲ್ಲ.
ಹ್ಮ್
ಅಲ್ಲಿ ಏನೋ ಒಂದು ಟರ್ನ್ ಠಕ್ ಅಂತ ತಗೊಳತ್ತೆ, ಆ ಟರ್ನ್ ತಗೊಳಕ್ಕೆ ಕಾಯತ್ತದು.
ಓ
ಆ ಟರ್ನ್ ತಗೊಂಡ್ ಮೇಲೇನೆ ನಮ್ ಗ್ರೋತ್ ನಮಗ್ ಗೊತ್ತಾಗೋದು, ಮತ್ ನಾನ್ ಎಲ್ಲಿ ಕೆಳಗಿದ್ದೀನಿ ಅನ್ನೋದು ಗೊತ್ತಾಗೋದು.
ಅಬ್ಬಾ, ಹಾ ಹಾ.
ಆ ಅಧ್ಯಾತ್ಮದ ಒಂದಿದು ಒಂದು ಟ್ರೆಕ್ಕಿಂಗ್ ಟೈಪ್ ಅಂತ ಅನ್ಕೋಬೇಕು ನಾವ್ ಅದನ್ನ.
ಹ್ಮ್
ಅದಾಗೋವರೆಗೆ ನಾವೇನೋ ಪ್ಲೇನ್ ಲ್ಯಾಂಡಲ್ಲಿ ಕೂತ್ಕೊಂಡ್ಬಿಟ್ಟು ನಾನೇನೋ ಮಾಡ್ತಾ ಇದ್ದೀನಿ, ನಾನೇನೋ ಮಾಡ್ತಿದ್ದೀನಿ, ಈ ತರ ಒಂದು ಭ್ರಮೆಗಳು ಜನರಲ್ಲಿ ತುಂಬಾ ಬಂದ್ಬಿಡತ್ತೆ.
ಹ್ಮ್
ಇದನ್ನ ನಾನು ಕಲ್ತಿದ್ದು ಪ್ರಾಣ ಚೈತನ್ಯ ಚಿಕಿತ್ಸೆಯಲ್ಲಿ ಇವೆಲ್ಲ ನಮಗೆ ಟೆಕ್ಸ್ಟ್ಗಳು ಸಿಗ್ತಾವಾದ್ರಿಂದ ನನಗೆ ಈ ತಾಟಾಂಬರಿ ಬಾಬಾಜಿನ ನೋಡುವಾಗ ನನ್ನ ಜೀವನದಲ್ಲಿ ಸಿಕ್ಕ ಟರ್ನು ಗಾಯತ್ರಿ ಯೋಗ.
ಹ್ಮ್ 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 ಗಾಯತ್ರಿ ಯೋಗ.
ಗಾಯತ್ರಿ ಯೋಗ ಡಾಕ್ಟರ್ ರಮೇಶ್ ಚೌಹಾಣ್ ಅಂತ ಅವರು ಧಾರವಾಡದಲ್ಲಿ ಗಾಯತ್ರಿ ಯೋಗದ ಬಗ್ಗೆ ಇದು ಮಾಡಿದ್ರು.
ಹ್ಮ್
ಗಾಯತ್ರಿ ಯೋಗ ಸಿಕ್ಕಾಪಟ್ಟೆ ವಂಡರ್ಫುಲ್ ಸಿಸ್ಟಮ್ ಇರುವಂಥ ಟೆಕ್ಸ್ಟ್ ಅದು.
ಹ್ಮ್
ಬಟ್ ಬಹಳ ಜನ ಅನ್ಫಾರ್ಚುನೇಟ್ಲಿ ಅದನ್ನ ಅವ್ರಿಗೆ ಫಾಲೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ it's very strict.
Okay.
ನೀವು ಅಷ್ಟು ಸ್ಟ್ರಿಕ್ಟಾಗಿ ಮಾಡಿದ್ರೆ ಮಾತ್ರನೇ ನೀವು ಅದರಲ್ಲಿ ಮುಂದುವರಿಯಕ್ಕಾಗೋದು.
<laughs> ಅಲ್ವಾ? ಹಾ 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 ಹಾ.
ನೀವು ಈಸಿಯಾಗಿ ನಾವು ಏನನ್ನು ತಗೊಳಕ್ಕಾಗಲ್ಲ ಅದ್ರೊಳಗೆ.
ಹ್ಮ್
ಬಟ್ ಬಹಳ ಜನ ಕಲ್ತರು, ಬಹಳ ಜನ ಈಸಿಯಾಗಿ ತಗೊಂಡ್ರು ಹಾಗೆ ಇದ್ದಾರೆ, ಅದು ಬೇರೆ ವಿಚಾರ.
ಹ್ಮ್.
ಆದ್ರೆ ಗಾಯತ್ರಿ ಯೋಗದಲ್ಲಿ ಬಂದಾಗ ನನಗೆ ತಾಟಾಂಬರಿ ಬಾಬಾಜಿದು ಒಂದು ಇದು ಸಿಕ್ಕಿದ್ದು, ಚಾನೆಲ್ ಸಿಕ್ಕಿದ್ದು ನನಗೆ.
ಓಕೆ, ಆ ಡೋರ್ ಓಪನ್ ಆಯ್ತು.
ಡೋರ್ ಓಪನ್ ಆಯ್ತು. ಡೋರ್ ಓಪನ್ ಆಯ್ತು ಅಂದ್ರೆ ಅದು ಹೆಂಗಾಯ್ತು ಅಂದ್ರೆ, ನನಗೆ ಪ್ರಾಣಚೈತನ್ಯ ಚಿಕಿತ್ಸೆನಲ್ಲಿ ಮಹಾವತಾರ್ ಬಾಬಾಜಿಗೆ ಡೋರ್ ಓಪನ್ ಆಗ್ಬಿಡ್ತು ನನಗೆ.
ಹ್ಮ್
ಎಲ್ರಿಗೂ ಗೊತ್ತು ಮಹಾವತಾರ್ ಬಾಬಾ ಅಂದ್ರೆ ಹಿಮಾಲಯದಲ್ಲಿ ಇರುವಂತಹ 2000 ವರ್ಷಗಳನ್ನ ದಾಟಿದ ಸಂತ ಅಂತ ಹೇಳಿ ಅವ್ರ ಬಗ್ಗೆ ತುಂಬಾ ಟೆಕ್ಸ್ಟ್ಗಳು ಬಂದಿದೆ.
ಹ್ಮ್ ಹ್ಮ್. ಹೌದು.
ಹಾಗಾಗಿ ಅಲ್ಲಿಗೆ ಓಪನ್ ಆಗ್ಬಿಟ್ಟಿತ್ತು ನಂಗೆ.
ಹ್ಮ್
ಸೊ ನನಗೇನಾಗ್ಬಿಟ್ಟಿತ್ತು, ನನ್ನ ಮೈಂಡಲ್ಲಿ ಏನಿತ್ತು ಬಹಳ ಕ್ಲಿಯರ್ ಆಗಿದೆ. ಎಸ್, ನಾನು I am reaching to Mahavatar Baba. Yes, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಟಕ್ಕಂತ ಟರ್ನ್ ತಗೊಂಡಾಗ್ಲೇ ಗೊತ್ತಾಗಿದ್ದು ಅದಷ್ಟು ಸುಲಭ ಅಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಗಾಯತ್ರಿ ಯೋಗಕ್ಕೆ ಬಂದಾಗ್ಲೇನೆ ಅದರ ಬೇರೆ ಬೇರೆ ಆಯಾಮಗಳು ನನಗೆ ಗೊತ್ತಾಗಿದ್ದು.
ಹ್ಮ್
ಮತ್ತೆ ತಾಟಾಂಬರಿ ಬಾಬಾಜ ನಮಗೆ ಅಲ್ಲಿ ಮೀಟ್ ಮಾಡಕ್ಕೆ ಅಂತ ಹೋಗ್ಬೇಕು ಅಂತಾಗಿದ್ದು.
ಹ್ಮ್.
ತಾಟಾಂಬರಿ ಬಾಬಾ ನೋಡುವಾಗ್ಲೂ ತಾಟಾಂಬರಿ ಬಾಬಾ ಅವ್ರು ಬದ್ರಿನಾಥದಲ್ಲಿ ಇರ್ತಾರೆ.
ಎಲ್ಲಿರ್ತಾರೆ ಇವರು? ಹ್ಮ್
ಆದ್ರೆ ಅವ್ರು ನೋಡೋವರೆಗೂ ನಾವೆಲ್ಲರೂ ಅನ್ಕೊಂಡಿದ್ದು ಅದು ಮಹಾವತಾರ್ ಬಾಬಾ ಅಂತ.
ಹ್ಮ್ ಹ್ಮ್
ಎಲ್ರು ನಾವು ಹಂಗನ್ಕೊಂಡೇ ಹೋದ್ವಿ. ಬಾಬಾಜಿ ತಾಟಾಂಬರಿ ಅಂತ ನಮ್ಗೆ ಹೆಸರು ಗೊತ್ತಿಲ್ಲ, ಬಾಬಾಜಿ ನೋಡಕ್ ಹೋಗ್ತಾ ಇದೀವಿ ಬದ್ರಿಗೆ, ನಾವು ಬದ್ರಿನಾಥಕ್ಕೆ ಹೋಗ್ತಾ ಇದೀವಿ.
ಹ್ಮ್
ಸೊ ಬದ್ರಿನಾಥಕ್ಕೆ ಹೋಗ್ತಾ ಇದೀವಿ ಬಾಬಾಜಿ ಅಂದ ತಕ್ಷಣ ನಮ್ಗೆ ಗೊತ್ತಿದ್ ಬರೀ ಮಹಾವತಾರ್ ಬಾಬಾ ಮಾತ್ರನೇ.
ಹ್ಮ್
ಸೊ ನಾವು ಒಂದ್ 73 ಜನ ಹೋದ್ವಿ ನಾವು ಎಲ್ಲರೂ ಕರ್ನಾಟಕದಿಂದ, ಆಲ್ ಓವರ್ ಕರ್ನಾಟಕ.
ಹ್ಮ್. ಕರ್ನಾಟಕದಿಂದನಾ? ಹ್ಮ್
ಅದು 73 ಜನ ಹೋದ್ವಿ. ಎಲ್ಲರೂ ಅನ್ಕೊಂಡಿದ್ದು ಮಹಾವತಾರ್ ಬಾಬನ್ ನೋಡ್ತಿದೀವಿ ಅಂತಾನೆ. ಆದ್ರೆ ಅಲ್ಲಿ ಹೋಗಿದ್ದು ನೋಡಿದ್ದು ನಾವು ತಾಟಾಂಬರಿ ಬಾಬಾನ.
ಹ್ಮ್
ಅದು ಬದ್ರಿನಾಥ, ಅದು ಹಿಮಾಲಯದ ಒಂದು ದೊಡ್ಡ ಒಂದು ಸಾಮ್ರಾಜ್ಯ ಅದು.
ಹ್ಮ್.
ಅಲ್ಲಿ ಹೋಗಿ ಈಗ ನಾವು ಅದು ಹೆಂಗಂದ್ರೆ ಅವ್ರನ್ನ ನಾವು ಫಸ್ಟ್ ನೋಡಿದ್ ಹೇಗೆ ಅನ್ನೋದನ್ನ ಒಂದು ನಾನು ನಿಮ್ಗೆ ಹೇಳ್ಬೇಕು.
ಖಂಡಿತ, ಯಾಕಂದ್ರೆ ಅದು ತುಂಬಾ ಚೆನ್ನಾಗಿಯೂ ಇದೆ. ಆಮೇಲೆ ನೀವು ಅಂದ್ರೆ ಈ ಬದ್ರಿನಾಥ ದೇವ ಇದಿದೆಯಲ್ಲ, ಮಂದಿರ ಇದೆಯಲ್ಲ.
ಬದ್ರಿ ಮಂದಿರ ಇದೆ.
ಹ್ಮ್.
ಬದ್ರಿ ಮಂದಿರದಿಂದ ಈ ಕಡೆಗೆ ಇಳಿದು ಬಂದ್ರೆ ಈ ಕಡೆ ನಮ್ಗೆ ಬಸ್ ಸ್ಟ್ಯಾಂಡ್ ಅದೆಲ್ಲ ಇದೆ.
ಹೌದು.
ಈ ಕಡೆ ಮಾರ್ಕೆಟಿಂಗ್ ಪ್ಲೇಸ್ ಇದೆ. ಅದನ್ನು ದಾಟಿ ಹಿಂಗ್ ಹಿಂಗ್ ಬಂದ್ರೆ ಅಂದ್ರೆ ಇಲ್ಲಿ ಅಲಕನಂದ ನದಿ ಹರಿತಾ ಇರುತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಅಲಕನಂದಿ ನದಿ ಈ ಕಡೆಗೆ ಇನ್ನು ಬಂದ್ರೆ ಇಲ್ಲಿ ಒಂದು ಲಾಡ್ಜ್ ಇದೆ. ನಾವು ಅಲ್ಲಿ ಇಳ್ಕೊಂಡಿದ್ದು.
ಹ್ಮ್. Okay okay.
ನಾವು ಲಾಡ್ಜ್ ಹಿಂಗೆ ಇಳಿದು ಲೆಫ್ಟ್ ಟರ್ನ್ ಮಾಡಿ ಮತ್ತೆ ಲೆಫ್ಟ್ ಟರ್ನ್ ಮಾಡ್ಬೇಕು.
ಹ್ಮ್.
ಅಲ್ಲಿ ರೈಟ್ ಸೈಡ್ಗೆ ಬಾಬಾಜಿದು ಇದು ಆಶ್ರಮ.
ಆಶ್ರಮ. ಹ್ಮ್
ಆಶ್ರಮ ಅಂದ್ರೆ ಹೇಗಂತಂದ್ರೆ, ನಾವು ದೊಡ್ಡ ಆಶ್ರಮ ಅಲ್ಲ, ಅದೊಂಥರ ಗೇಟಿಂದ ಒಂದು 4 ಅಡಿ ಹೋದ್ರೆ ಅಲ್ಲಿ ಆಶ್ರಮದ ಬಾಗಿಲು, ದೊಡ್ಡದು ಅಂತಲ್ಲ. ಆ ಎರಡು ಕಡೆಗೂ ಒಂದಿಷ್ಟು ಹೂವಿನ ಗಿಡಗಳು ಅದು ಹಾಕಿದ್ರು. ಆಮೇಲೆ ಅದು ಬಾಗಿಲು ಒಳಗಡೆಗೆ ಹೋದ್ರೆ ಒಂದ್ 4 ಅಡಿ ಮತ್ತೆ 6 ಅಡಿ ಉದ್ದದ ಒಂದು ಸಣ್ಣ ಪ್ಯಾಸೇಜ್, ಮಣ್ಣಿನ ನೆಲ, ನೆನ್ಪಿಟ್ಕೊಳ್ಳಿ, ಮಣ್ಣಿನ ನೆಲ ಅದು. ಅದೇ ಅವ್ರ ಹೆಸರಿಲ್ಲದ ಆಶ್ರಮ, ಹೆಸರೇ ಕೊಟ್ಟಿಲ್ಲ ಅವ್ರ ಆಶ್ರಮಕ್ಕೆ. ಆ ಮಣ್ಣಿಲ್ಲದ ನೆಲ ಅಲ್ಲಿ ಹೋದ್ರೆ ಬಲಗಡೆಗೆ ಒಂಥರ ತಟ್ಕೆ ತಟ್ಕೆ ಇರುವಂತ ಒಂದು ಪಾರ್ಟಿಷನ್ನು, ಅಲ್ಲಿ ಕಿಚನ್. ಅಲ್ಲಿ ಯಾರೋ ಇಬ್ರು ವಯಸ್ಸಾದವರು ಒಂದಿಬ್ರು ಚಪಾತಿನೋ ರೊಟ್ಟಿನೋ ಏನೋ ಮಾಡ್ತಿದ್ರು. ಈ 6 ಅಡಿ ಪ್ಯಾಸೇಜ್ ನ ದಾಟಿದ ಕೂಡ್ಲೇನೆ ಹಿಂದ್ಗಡೆ ಫುಲ್ ಓಪನ್. ಈಗ ನಿಮ್ದು ಇಲ್ಲಿ ಓಪನ್ ಇದೆಯಲ್ಲ, ಈ ತರ ಓಪನ್. ಅಲ್ಲಿ ಒಂದು ಮೇಲೆ ಒಂದೇನೋ ಒಂದು ಜಿನ್ಶೀಟ್ ತರ ಹಾಕಿ ಒಂದಿಷ್ಟು ಜನ, ಒಂದು 50-60 ಜನ ಕೂತ್ಕೊಳ್ಳೋಕ್ ಜಾಗ, ಕೆಳಗೆಲ್ಲ ಗೋಣಿತಾಟು. ಈ ಕಡೆ ಸೈಡ್ ಬಾಬಾಜಿ ಕೂತಿದ್ದಾರೆ, ಆ ಕಡೆಗೆ ಮುಖ ಮಾಡ್ಕೊಂಡು, ಎದುರಿಗೆ ಹಿಮಾಲಯ.
<laughs>
ಅವ್ರ ಆಶ್ರಮ ಇದ್ದಿದ್ದೇ ಅಷ್ಟು. ಅಲ್ಲಿ ಒಂದ್ ದೊಡ್ಡದೇನೋ ಬಂಡೆ ತರಾನೋ ಏನೋ ಒಂದಿತ್ತು, ಅದ್ರ ಮೇಲೆ ಅವ್ರು ಕೂತ್ಕೊಂಡಿದ್ರು. ನಾವು ಹಿಂಗೆ ಹೋದ್ವಿ, ಎಲ್ಲಾರು ಹೋದ್ವಿ. ಹಿಂಗ್ ಹೋಗಿ ನಾನು ಹಿಂಗ್ ನೋಡ್ದೆ ಎಡಕ್ಕೆ, ನನ್ಗೆ ಫಸ್ಟ್ ಹುಡುಕ್ತಾ ಇದ್ದೆ ಎಲ್ಲಿ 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 ಅಂತ. ಹುಡುಕ್ ನೋಡ್ತೀನಿ, ನನಗ್ ಗಣಪತಿ ಕಾಣಿಸಿತ್ತು ಫಸ್ಟ್. ನನ್ಗೆ ಬಾಬಾಜಿ ಕಾಣ್ಲೇ ಇಲ್ಲ. ಏನ್ ಗಣಪತಿ ತರ ಕಾಣಿಸ್ತಾ ಇದೆಯಲ್ಲ ಅಂತ ಹಂಗ ಅನ್ಕೊಂಡೆ. ಹಂಗ ಅನ್ಕೊಂಡ್ ಹೋಗಿ ಎಲ್ಲಾರ ಎದುರಿಗೂ ಜೊತೆನಲ್ಲಿ ಹೋಗಲ್ಲಿ ಕೂತ್ಕೊಂಡೆ ನಾನು. ಹಾಗೆ ಕೂತ್ಕೊಂಡಾಗ ನನ್ನ ಫ್ರೆಂಡಿಗೆ ಆಮೇಲೆ ಸರಿಯಾಗಿ ಬಾಬಾಜಿ ಕಂಡ್ರು ನಂಗೆ. ಆಮೇಲೆ ನನ್ನ ಫ್ರೆಂಡ್ ಅರುಣ ಅಂತ ಇದ್ಲು, ಅವಳಿಗೆ ಹೇಳ್ದೆ, ನನ್ನ ಪಕ್ಕ ಕೂತಿದ್ಲು, ಏಯ್ ನನ್ಗೆ ಗಣಪತಿ ತರ ಕಾಣಿಸಿದ್ರು ಕಣೆ ಅಂತ ಹೇಳ್ದೆ ನಾನು. ನನಗೆ ಕೃಷ್ಣನ್ ತರ ಕಾಣಿಸಿದ್ರು ಅಂದ್ಲವಳು.
<laughs>
ಆಗ ಅನ್ನಿಸ್ತು, ಒಬ್ಬೊಬ್ರಿಗೆ ಒಂದೊಂದ್ ತರ ಕಾಣ್ತಾರೋ ಏನೋ, ನಮ್ಮ ಒಳಗಡೆ ಏನೋ ಒಂದಿರುತ್ತೇನೋ, ಅದಕ್ಕೆ ತಕ್ಕಂತೆ ಅಲ್ಲಿ ರಿಫ್ಲೆಕ್ಟ್ ಆಗ್ತಾರೋ ಏನೋ, ಹೀಗೇನೇನೋ ಮೈಂಡ್ ಓಡಕ್ ಶುರು ಆಯ್ತು. ಅವರು ನೀವು ನೋಡ್ಬೇಕು ಸುಧಾ, ಕೂತ್ರೆ 8 ಗಂಟೆ ಕಾಲ ಆದ್ರೆ ಅದೇ ಭಂಗಿಲ್ ಕೂತಿರ್ತಾರೆ. ಒಂದು ಚೂರು ಒಂದು ಕೂದಲೆಳೆ ಅಷ್ಟು ಅಲ್ಲಾಡಲ್ಲ ಅವರು. ಹಿಂಗೆ ಒಂದು ಪಾದ ಪೂಜೆ ಮಾಡುವಾಗೆಲ್ಲ ನೋಡಿದೀವಿ, ಹಿಂಗ್ ಕಾಲಿಟ್ಬಿಟ್ಟು ಒಂದ್ ಕಾಲ್ ಕೊಟ್ಬಿಡ್ತಾರೆ, ಕೂತ್ಕೋತಾರೆ, ಹಿಂಗೇ ನೋಡ್ತಾ ಇರ್ತಾರೆ ಕಾಲನ್ನ. 8 ಗಂಟೆ ಆಗ್ಲಿ 10 ಗಂಟೆ ಆಗ್ಲಿ ಅದೇ ಪೊಸಿಷನ್ ಅಲ್ಲಿ ಕೂತಿರ್ತಾರೆ ಅವರು, ಒಂದು ಚೂರು ಅಲ್ಲಾಡಲ್ಲ. ಆ ಒಂದು ಅದಕ್ಕೆ ಹಿಮಾಲಯ ಯಾತಕ್ಕ ನನಗೆ ಅವ್ರು ನೆನ್ಸ್ಕೊಂಡ್ರೆ ಹಿಮಾಲಯ ಜ್ಞಾಪಕ ಬರುತ್ತೆ ಅಂದ್ರೆ ಅಷ್ಟೊತ್ತಾಗಲ್ಲ. ಅವ್ರು ಮಾತಾಡುವಾಗ್ಲೂ ಅಷ್ಟೇ, ನಾವು ಮಾತಾಡುವ ಕೈ ಕಾಲು ಹಿಂಗೆಲ್ಲ ಅಲ್ಲಾಡ್ಸ್ಕೊ ಏನೂ ಇಲ್ಲ, ಸುಮ್ಮನೆ ಆ ಮುಖ, ಆ ನಗು, ಆ ನಗು, ಆ ಮುಖ, ಕಣ್ಣು ನೀವು ಮರೆಯಕ್ಕೆ ಆಗಲ್ಲ.
<laughs>
ಅಷ್ಟು ನಾವು ಕೃಷ್ಣಂದ ವರ್ಣನೆ ನೋಡ್ತೀವಿ, ಅರವಿಂದ ದಳಾಯತಾಕ್ಷಂ ಅಂತ. ಅರವಿಂದ ಕಣ್ಣು ಅನ್ನೋದು ಕಮಲದ ದಳದಂಗಿತ್ತು ಅಂದ್ರೆ ನಾ 100% ನಾನು ನೋಡಿರೋದು ಬಾಬಾಜಿನಲ್ಲಿ.
ಕಮಲದ ಅಬ್ಬಾ,
ಆ ಕಣ್ಣು ಮತ್ತೆ ಅದೊಂಥರ ಪಿಂಕಿಶ್ ಅಂದ, ಅದು ನನಗ್ ಮಾತ್ರ ಹಾಗೆ ಗೋಚರ ಆಗುತ್ತೆ ಅನ್ನೋ ಗೊತ್ತಿಲ್ಲಪ್ಪ ನನ್ಗೆ. ಆ ಒಂದು ವಾತ್ಸಲ್ಯ, ಆ ನಗು, ಅದೆಂಥ ನಗು ಅದು ಮುಖದಲ್ಲಿ, ಹಿಂಗೆ ಜಾತೆ ಹೋ ಹಿಂಗೆ. ಅವರು ಬೇಕಾ ನಿಂಗೆ, ತಿಂಡಿ ತಿಂದ್ಯಾ, ಪ್ರಸಾದ್ ತಗೊಂಡ್ಯಾ, ಹೀಗೆ ಕೇಳೋದು. ನಗ್ತಾ ಜಾವ್ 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 ಅಂತ ಕಳಿಸೋದು. ಜಾಸ್ತಿ ಮಾತನಾಡೋದಿಲ್ಲ ಅವ್ರು, ಯಾರ ಜೊತೆಗೂ ಒಂದು ಎರಡು ಶಬ್ದ ಅಷ್ಟೇ ಮಾತಾಡೋದು. ನನಗೆ ಅವ್ರನ್ನ ನೋಡಿದಾಗ, ಕೆಳಗೆ ಕೂತ್ಕೊಂಡಿದ್ದಾಗ ನನಗೆ ಅವ್ರ ಕಾಲು ಹೆಂಗ್ ಕಾಣಿಸ್ತು ಅಂದ್ರೆ ರೋಸ್ವುಡ್ ಕಾಲ್ ತರ ಕಾಣಿಸ್ತು ಸುಧಾ.
ಒಬ್ಬ
ರೋಸ್ವುಡ್ ಕಲರು, ಬ್ಲ್ಯಾಕ್ ಅಂದ್ರೆ ಬ್ಲ್ಯಾಕು. ನಾನು ವುಡ್ ಥರನೇ ನನಗೆ ಭಾಸ ಆಗಿದ್ದು. ನಾನೇನು ಅನ್ಕೊಂಡೆ, ನಾವು ಎಲ್ಲ ಸೈನ್ಸ್ ಎಲ್ಲ ಓದ್ಕೊಂಡ್ ಬಂದ್ಬಿಟ್ಟಿರ್ತೀವಲ್ಲ, ಒಂದಿಷ್ಟು ಫಾಸಿಲ್ ಆಗತ್ತೆ, ಎಷ್ಟೋ ವರ್ಷ ಆದ್ಮೇಲೆ ಮರಗಳೆಲ್ಲ ಕಲ್ಲುಗಳಾಗ್ಬಿಡತ್ತೆ, ಗಿಡ ಮರಗಳು. ನಾನೇನು ಅನ್ಕೊಂಡೆ, ಇದು ಫಾಸಿಲ್ ಆಗ್ಬಿಡುತ್ತೆ, ಯಾಕಂದ್ರೆ ಅವ್ರಿಗೆ ಏಜ್ ಗೊತ್ತಿಲ್ಲ ಯಾರಿಗೂ, ಎಷ್ಟು ಸಾವಿರ ವರ್ಷ ಯಾರಿಗ್ ಗೊತ್ತು. ಸೊ ಇವ್ರಿಗೂ ಏನೋ ಹಂಗಾಗಿರ್ಬೋದು, ಆ ಥರ ಧ್ಯಾನ ಮಾಡ್ತಾ ಮಾಡ್ತಾ ಹಂಗಾಗ್ಬಿಡುತ್ತೇನೋ ಅಂತ ನಾನು ಸುಮ್ಮನೆ ಎಲ್ಲರೂ ಹೋಗಿ ಬರ್ತೀವಿ ಅಂತ ಹೇಳುವಾಗ ಹತ್ರ ಹೋಗ್ಬಿಟ್ಟು ಕೇಳಿದೆ ನಾನು, ಬಾಬಾಜಿ ನಾವು ಹಿಂಗೆ ಓದಿದ್ದೀವಿ ಫಾಸಿಲ್ ಆಗತ್ತೆ ಅಂತ, ನಿಮಗೂ ಹಂಗಾಗತ್ತಾ ಏನು ಅಂತ ಕೇಳಿದೆ. ಅದೇನು ಕಣ್ಣೊಳಗಡೆ ಒಂದು ಹೊಳಪು ನೋಡಿದೆ ಸುಧಾ, ನಾನು ಮರೆಯೋಕ್ಕೆ ಆಗಲ್ಲ. ಅದುವರೆಗೂ ಸುಮ್ಮನೆ ಹೀಗೆ ಹೀಗೆ ಯಾರೋ ಆಶೀರ್ವಾದ ಏನೋ ನಾ ಕೇಳಿದ ತಕ್ಷಣ ಒಂದ್ಸಲ ಹೀಗೆ ನಾನು ಅವ್ರದ್ದು ಲೆಫ್ಟ್ ಸೈಡಲ್ಲಿದ್ದೆ ನಾನು, ಹೀಗೊಂದ್ಸಲ ನೋಡಿದ್ರು ಅವರು. ನೋಡ್ಬಿಟ್ಟು ಕಣ್ಣಲ್ಲಿ ಒಂಥರ ಚಮಕ್ ಅಂತಾರಲ್ಲ ಆ ಥರದ್ದು ಕಾಣಿಸ್ತು. ಜಾನ ಚಾತೆ ಹೋ ಆವ್ ಮೇರೆ ಸಾಥ್ ಅಷ್ಟೇ ಹೇಳಿದ್ದವರು. ತಿಳ್ಕೊಬೇಕಾ ಬಾ ನನ್ನ ಜೊತೆಗೆ. ಆಮೇಲೆ ಏನು ಹೇಳಲಿಲ್ಲ ಅವರು, ಸುಮ್ಮನಾಗ್ಬಿಟ್ಟೆ. ಅದು ಬಾಬಾಜಿಯ ಫಸ್ಟ್ ದರ್ಶನ, ಇಷ್ಟು ಮಾತು ನಾನು ಅವ್ರ ಜೊತೆಗಾಡಿದ್ದು. ಆ ನಂತರದ್ದು ಮತ್ತಷ್ಟು ವಿಚಾರಗಳು ಹಂಚ್ಕೊಳ್ಳೋಕ್ಕಿದೆ.
ಅಂದ್ರೆ ನಿಮ್ಮ ಇಷ್ಟೂ ಮಾತುಗಳಲ್ಲಿ ಅರ್ಥ ಆಗಿದ್ದು ಎಷ್ಟು ಆಕಸ್ಮಿಕ ನಮ್ಮ ಬದುಕಿನಲ್ಲಿ ಎಷ್ಟೊಂದು ಸಂಗತಿಗಳು ಅಂತ. ನೀವು ಗಾಯತ್ರಿ ಯೋಗದ ಮೂಲಕ ತಾಟಾಂಬರಿ ಬಾಬಾಜಿಯವರ ಆಶ್ರಮಕ್ಕೆ ಹೋಗಿದ್ದು ಮತ್ತು ಅಲ್ಲಿ ಹಲವು ಅನುಭವಗಳನ್ನು ಪಡ್ಕೊಂಡು ಬಂದಿದ್ದು. ನನಗೆ ಮುಖ್ಯವಾಗಿ ಒಂದೆರಡು ವಿಚಾರನ ಅರ್ಥ ಮಾಡಿಸ್ತೀರಾ? ಮೊದಲನೇದು, ತಾಟಾಂಬರಿ ಅನ್ನುವ ಹೆಸರು ಅವರಿಗೆ ಯಾಕೆ ಬಂತು? ಎರಡನೆಯದು ಗಾಯತ್ರಿ ಯೋಗ, ಅದರ ಜೊತೆಗೆ ನಿಮಗೆ ಆಶ್ರಮದಲ್ಲಿ ಆದ ಏನಾದರೂ ಒಂದು ವಿಶೇಷ ಅನುಭವ.